ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಕೇಂದ್ರ ಬಜೆಟ್ ಅನ್ನ ಮಂಡಿಸಿದ್ದಾರೆ. ಸೊ ಕೇಂದ್ರ ಬಜೆಟ್ ಅನ್ನ ಮಂಡಿಸುವಂತ ಸಂದರ್ಭದಲ್ಲಿ ರೈತರ ಕಿವಿ ನೆಟ್ಟಗಾಗಿದ್ವು. ರೈತರಿಗೆ ಏನ್ ಸಿಗುತ್ತೆ ಈ ಬಾರಿಯ ಬಜೆಟ್ ನಲ್ಲಿ, ರೈತರಿಗೆ ಆಗುವಂತ ಉಪಯೋಗಗಳೇನು, ರೈತರಿಗೆ ಯಾವೆಲ್ಲ ಗಿಫ್ಟ್ಗಳನ್ನ ಕೊಟ್ಟಿದೆ ಕೇಂದ್ರ ಸರ್ಕಾರ? ಸೊ ಈ ಎಲ್ಲ ಪ್ರಶ್ನೆಗಳು, ಈ ಎಲ್ಲ ಕುತೂಹಲಗಳು ರೈತರದಾಗಿತ್ತು. ಸೊ ಹೀಗಾಗಿ ರೈತರಿಗೆ ಏನೆಲ್ಲ ಕೊಡುಗೆಗಳನ್ನ ಕೊಟ್ಟಿದೆ ಈ ಒಂದು ಬಜೆಟ್ ನಲ್ಲಿ ಅನ್ನೋದ್ರ ಬಗ್ಗೆ ಗಮನ ಹರಿಸೋಣ ಈ ಒಂದು ವಿಡಿಯೋದಲ್ಲಿ. ಮೊದಲದಾಗಿ ಕೇಂದ್ರ ಬಜೆಟ್ ನಲ್ಲಿ ರೈತರಿಗೆ ಸಿಕ್ಕಿದ್ ಏನು ಅನ್ನೋದ್ರ ಕುರಿತಾದಂತ ಮೇನ್ ಹೈಲೈಟ್ಸ್ ಗಳನ್ನ ನೋಡ್ತಾ ಹೋಗೋಣ. ಕಿಸಾನ್ ಕ್ರೆಡಿಟ್ ಕಾರ್ಡ್ ಮಿತಿನ ಏರಿಕೆ ಮಾಡಲಾಗಿದೆ. ಪ್ರಧಾನಮಂತ್ರಿ ಧನಧಾನ್ಯ ಯೋಜನೆಯನ್ನ ಜಾರಿ ಮಾಡಲಾಗುತ್ತೆ. ದ್ವಿದಳ ಧಾನ್ಯದಲ್ಲಿ ಆತ್ಮನಿರ್ಭತೆಯನ್ನ ಕಾಯ್ದುಕೊಳ್ಳೋ ಸಲುವಾಗಿ ಹೆಚ್ಚಿನ ಆದ್ಯತೆಯನ್ನ ನೀಡಲಾಗುತ್ತೆ. ಅಸ್ಸಾಂನಲ್ಲಿ ಮೂರು ಯೂರಿಯಾ ಘಟಕವನ್ನ ಸ್ಥಾಪನೆ ಮಾಡಲಾಗುತ್ತೆ ಅಂತ ಹೇಳಿದ್ದಾರೆ. ಇನ್ನು ಮೀನುಗಾರಿಕೆಗೆ ಹೆಚ್ಚಿನ ಒತ್ತನ್ನ ನೀಡಲಾಗುತ್ತೆ. ಯಾಕೆ ಅಂತಂದ್ರೆ ಭಾರತ ಮೀನುಗಾರಿಕೆಯಲ್ಲಿ ಎರಡನೇ ಸ್ಥಾನದಲ್ಲಿ. ಸೊ ಹೀಗಾಗಿ ಮೀನುಗಾರಿಕೆಗೆ ಹೆಚ್ಚು ಒತ್ತನ್ನ ನೀಡಲಾಗಿದೆ. ಇನ್ನು ಮಖಾನ ಮಂಡಳಿಗೆ ಹೆಚ್ಚಿನ ಒತ್ತನ್ನ ಕೊಡಲಾಗಿದೆ. ಇದೇನಿದು ಮಖಾನ ಮಂಡಳಿ, ಇದೆಂತಹ ಬೆಳೆ, ಇದನ್ನ ಎಲ್ಲಿ ಹೆಚ್ಚಾಗಿ ಬೆಳೆಯಲಾಗುತ್ತೆ, ಇದರಿಂದ ಆಗುವ ಅನುಕೂಲ ಏನು, ಕೇಂದ್ರ ಸರ್ಕಾರ ಬಜೆಟ್ ನಲ್ಲಿ ಮಖಾನ ಮಂಡಳಿಗೆ ಹೆಚ್ಚಿನ ಆದ್ಯತೆಯನ್ನ ಕೊಟ್ಟಿದ್ದಾದ್ರೂ ಯಾಕೆ? ಸೊ ಇದ್ರ ಬಗ್ಗೆಯೂ ಕೂಡ ಮಾತನಾಡ್ತಾ ಹೋಗೋಣ. ಮೊದಲನೇದಾಗಿ ಬಜೆಟ್ ಕುರಿತಾಗಿ ಮಾತನಾಡುವಂತ ಸಂದರ್ಭದಲ್ಲಿ ಈ ವರ್ಷ ಸರ್ಕಾರಕ್ಕೆ ಆದಾಯ ಎಷ್ಟು ಬಂದಿದೆ ಅನ್ನೋದನ್ನ ತಿಳಿಬೇಕಾಗಿರುವಂತಹ ಪ್ರಮುಖ ವಿಚಾರ. ಮೂವತ್ನಾಲ್ಕು ಲಕ್ಷದ ತೊಂಬತ್ತಾರು ಲಕ್ಷ ಕೋಟಿ ಆದಾಯ ಬಂದಿದೆ. ಒಟ್ಟು ಬಜೆಟ್ನ ಗಾತ್ರ ಎಷ್ಟು ಅಂತ ಕೇಳಿದ್ರೆ ಐವತ್ತು ಲಕ್ಷದ ಅರವತ್ತೈದು ಸಾವಿರ ಲಕ್ಷ ಕೋಟಿ ರೂಪಾಯಿದು ಒಟ್ಟು ಬಜೆಟ್ನ ಗಾತ್ರ ಇದಾಗಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಕೇಂದ್ರ ಬಜೆಟ್ನಲ್ಲಿ ಕೃಷಿಗೆ ಎಷ್ಟು ಹಣವನ್ನ ತೆಗೆದಿಟ್ಟಿದ್ದಾರೆ ಅಂತ ಕೇಳಿದ್ರೆ ಒಂದು ಲಕ್ಷದ ಮೂವತ್ತೇಳು ಸಾವಿರದ ಏಳ್ನೂರ ಐವತ್ತ ಆರು ಕೋಟಿ ರೂಪಾಯಿಯನ್ನ ಮೀಸಲು ಇಡಲಾಗಿದೆ. ಇದಿಷ್ಟು ಬಜೆಟ್ನ ಗಾತ್ರ. ಉಳಿದಿರುವ ಹಣವನ್ನ ಯಾವ ರೀತಿಯಾಗಿ ಸರಿಪಡಿಸಿಕೊಂಡಿದ್ದಾರೆ, ಅದರ ಜೊತೆಗೆ ಕೃಷಿ ಕ್ಷೇತ್ರಕ್ಕೆ ಎಷ್ಟು ಹಣವನ್ನ ಮೀಸಲಿಟ್ಟಿದ್ದಾರೆ ಅನ್ನುವಂತ ಮಾಹಿತಿ. ಈಗ ಕೇಂದ್ರ ಬಜೆಟ್ ನಲ್ಲಿ ಕೃಷಿ ಕ್ಷೇತ್ರಕ್ಕೆ ಕೊಟ್ಟಿರುವಂತಹ ಬಂಪರ್ ಗಿಫ್ಟ್ಗಳ ಬಗ್ಗೆ ಒಂದೊಂದಾಗಿಯೇ ಮಾತಾಡ್ತಾ ಹೋಗೋಣ. ಈ ಬಂಪರ್ ಗಿಫ್ಟ್ಗಳ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸುವುದನ್ನ ಮರಿಬೇಡಿ. ಮೊದಲನೇದಾಗಿ ಕಿಸಾನ್ ಕ್ರೆಡಿಟ್ ಕಾರ್ಡ್, ಇದು ಯಾವ ರೀತಿಯಾಗಿ ಉಪಯೋಗ ಆಗುತ್ತೆ, ಈಗ ಈ ಒಂದು ಬಜೆಟ್ ನಲ್ಲಿ ಯಾವ ರೀತಿಯಾಗಿ ಇದನ್ನ ಇನ್ನಷ್ಟು ರೈತರಿಗೆ ಹೆಲ್ಪ್ಫುಲ್ ಆಗಂಗೆ ಏನ್ ಮಾಡಿದ್ರು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಕಿಸಾನ್ ಕ್ರೆಡಿಟ್ ಕಾರ್ಡ್ ನ ಮಿತಿ ಮೊದಲೇದಾಗಿ ಮೂರು ಲಕ್ಷಕ್ಕಿತ್ತು, ಈಗ ಅದನ್ನ ಐದು ಲಕ್ಷಕ್ಕೆ ಹೆಚ್ಚಳ ಮಾಡಲಾಗಿದೆ. ಇನ್ನು ಕಿಸಾನ್ ಕ್ರೆಡಿಟ್ ಕಾರ್ಡ್ ಯಾರಿಗೆಲ್ಲ ಉಪಯೋಗ ಇದೆ ಅಂತ ಕೇಳಿದ್ರೆ, ಬಿತ್ತನೆ ಮಾಡುವಂತ ಸಂದರ್ಭದಲ್ಲಿ ದುಡ್ಡಿಲ್ಲ ಅಂತ ಅನ್ಕೊಳ್ಳಿ, ಅಥವಾ ರಸಗೊಬ್ಬರವನ್ನ ತೆಗೆದುಕೊಂಡು ಬರಬೇಕು ಅಂತ ಅಂದಾಗೂ ಕೂಡ ದುಡ್ಡಿಲ್ಲ ಅಂತ ಅನ್ಕೊಳ್ಳಿ, ಆವಾಗ ನೀವು ಈ ಕಿಸಾನ್ ಕ್ರೆಡಿಟ್ ಕಾರ್ಡ್ನ ನೀವು ಉಪಯೋಗಿಸಿಕೊಂಡು ಹಣವನ್ನ ನೀವು ಈ ರೀತಿಯಾಗಿ ಕೂಡ ನೀವು ಬಳಕೆಯನ್ನ ಮಾಡ್ಕೊಳ್ಬಹುದು. ಮತ್ತೊಂದು ಕಡೆ ಹೈನುಗಾರಿಕೆಯನ್ನ ಮಾಡ್ತಾ ಇದ್ರೆ, ಮೀನುಗಾರಿಕೆ ಮಾಡ್ತಾ ಇದ್ರೆ, ಕೋಳಿ ಸಾಕಾಣಿಕೆನಾದ್ರೂ ಮಾಡ್ತಾ ಇದ್ರೆ, ಅಥವಾ ನೀವು ಒಟ್ಟಾರೆ ಕೃಷಿ ಜೀವನದಲ್ಲಿ ಹೊಸದಾಗಿ ಏನಾದ್ರೂ ನೀವು ಅಳವಡಿಕೆಯನ್ನ ಮಾಡ್ಕೊಳ್ಳುವಂತ ಸಂದರ್ಭದಲ್ಲಿ ನಿಮ್ಮ ಹತ್ರ ದುಡ್ಡಿಲ್ಲ, ಆ ಸಂದರ್ಭದಲ್ಲಿ ನೀವು ಇಮಿಡಿಯೇಟ್ ಆಗಿ ಈ ಕಿಸಾನ್ ಕ್ರೆಡಿಟ್ ಕಾರ್ಡ್ ನ ಮೊರೆ ಹೋದ್ರೆ ಅಂದ್ರೆ ಐದು ಲಕ್ಷದವರೆಗೂ ಕೂಡ ಮಿತಿ ಇದೆ. ಈ ಹಣವನ್ನ ನೀವು ತೆಗೆದುಕೊಂಡು ನಿಮ್ಮ ಕೃಷಿ ಜೀವನವನ್ನ ಸರಿದೂಗಿಸಿಕೊಂಡು ಹೋಗ್ಬೋದು. ಈ ಕಿಸಾನ್ ಕ್ರೆಡಿಟ್ ಕಾರ್ಡ್ ನ ವಿಚಾರವಾಗಿ ಮುಂದಿನ ಒಂದು ವಿಡಿಯೋದಲ್ಲಿ ಸಪರೇಟ್ ಆಗಿ ಸಂಕ್ಷಿಪ್ತವಾದಂತ ಮಾಹಿತಿಯನ್ನ ಕೊಡ್ತೀನಿ, ಆಗ ನಿಮಗೆ ಇನ್ ಡೀಟೇಲ್ ಆದಂತ ಮಾಹಿತಿ ಸಿಗುತ್ತೆ. ಮತ್ತೊಂದು ಕಡೆ ಪ್ರಧಾನಮಂತ್ರಿ ಧನಧಾನ್ಯ ಯೋಜನೆ, ಇದೊಂದು ಕೂಗು ಮಾತ್ರ ಎಲ್ಲರ ರೈತರ ಕಿವಿಯಲ್ಲಿ ಅಪ್ಪಳಿಸ್ತಾ ಇದೆ. ಧನಧಾನ್ಯ ಯೋಜನೆ ಅಂದ್ರೆ ಏನು, ಇದರಿಂದ ಏನು ಉಪಯೋಗ ಆಗುತ್ತೆ ಅಂತ ಹೇಳಿ ರೈತರು ಈಗ ಈ ಒಂದು ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಇದರ ಅರ್ಥ ಏನು ಅಂತಂದ್ರೆ, ಇದೊಂದು ಪ್ರಧಾನಮಂತ್ರಿ ಧನಧಾನ್ಯ ಯೋಜನೆ ಅನ್ನೋದು ಹೊಸದಾಗಿರುವಂತಹ ಯೋಜನೆ. ಈ ಒಂದು ಯೋಜನೆಯನ್ನ ಈ ಒಂದು ಬಜೆಟ್ ನಲ್ಲಿ ಜಾರಿ ಮಾಡುವಂತದ್ರ ಬಗ್ಗೆ ಮಾತನಾಡಿದ್ರು. ಈ ಯೋಜನೆಯನ್ನ ಜಾರಿ ಮಾಡ್ತಾರಂತೆ. ಏನಿದ್ರ ಉಪಯೋಗ ಅಂತಂದ್ರೆ, ದೇಶದಲ್ಲಿ ಕೃಷಿಯಲ್ಲಿ ಹಿಂದುಳಿದಿರುವಂತಹ ರೈತರು ಅಂತಂದ್ರೆ ಒಟ್ಟಾರೆ ದೇಶದಲ್ಲಿ ಯಾವ್ಯಾವ ಜಿಲ್ಲೆಗಳಲ್ಲಿ ತಂತ್ರಜ್ಞಾನದಲ್ಲಾಗಿರ್ಬೋದು ಅಥವಾ ಉತ್ತಮ ಇಳುವರಿಯನ್ನೇ ತೆಗೆದುಕೊಳ್ಳಕ್ ಆಗದೆ ಇರುವಂತಹ ರೈತರು, ಅವರಿಗೆ ಫಿನಾನ್ಷಿಯಲಿ ಸಮಸ್ಯೆ ಆಗ್ತಾ ಇರುವಂತಹ ರೈತರು, ಅಥವಾ ಅವರ ಕೃಷಿ ಭೂಮಿನೇ ಆಗಿರ್ಬೋದು, ಅಥವಾ ಅವರಿಗೆ ವಾತಾವರಣ ಕೈ ಕೊಡ್ತಾ ಇರುವಂತಹ ಸಂದರ್ಭನೇ ಆಗಿರ್ಬೋದು. ಸೊ ಇದೆಲ್ಲದರ ಅನುಸಾರವಾಗಿ ಹಿಂದುಳಿದ ರೈತರುಗಳನ್ನ ಗಮನಿಸಿ ಅವರನ್ನು ಕೂಡ ಮುಂದೆ ಕರೆದುಕೊಂಡು ಬರುವ ಒಂದು ನಿಟ್ಟಿನಲ್ಲಿ ಈಗ ನೂರು ಜಿಲ್ಲೆಗಳನ್ನ ಆಯ್ಕೆ ಮಾಡಿಕೊಂಡು, ಅಂತಂದ್ರೆ ನಾನು ಹೇಳ್ದಂಗೆ ಅಂದ್ರೆ ಯಾವೆಲ್ಲ ಜಿಲ್ಲೆಗಳಲ್ಲಿ ಹಿಂದುಳಿದ ರೈತರು ಇದ್ದಾರೆ ನೋಡಿ, ಆ ಜಿಲ್ಲೆಗಳು ಅಂತಂದ್ರೆ ಒಟ್ಟಾರೆ ನೂರು ಜಿಲ್ಲೆಗಳನ್ನ ಆಯ್ಕೆ ಮಾಡಿಕೊಂಡು ಆ ಜಿಲ್ಲೆಗಳಿಗೆ ಬೇಕಾಗಿರುವಂತಹ ಪ್ರೋತ್ಸಾಹ ಮತ್ತೆ ಆ ರೈತರಿಗೆ ತಂತ್ರಜ್ಞಾನದ ಬಗ್ಗೆ ಮಾಹಿತಿ ಮತ್ತೆ ವಿಜ್ಞಾನದ ಬಗ್ಗೆ ಮಾಹಿತಿ, ಅದರ ಜೊತೆಗೆ ಅವರಿಗೆ ಫಿನಾನ್ಷಿಯಲ್ ಸಪೋರ್ಟ್ ಆಗಿರ್ಬೋದು, ಮತ್ತೆ ಹೆಚ್ಚು ಇಳುವರಿಯನ್ನ ಕೊಡುವಂತಹ ಬೀಜಗಳ ಬಗ್ಗೆ ಪರಿಚಯ ಮಾಡಿಕೊಡೋದು, ಸೊ ಮಾರ್ಕೆಟಿಂಗ್ ಬಗ್ಗೆ ಆಗಿರ್ಬೋದು, ಕೃಷಿಯ ಟ್ರೈನಿಂಗ್ ಬಗ್ಗೆ ಆಗಿರ್ಬೋದು, ಹೀಗೆ ಎಲ್ಲದರ ಬಗ್ಗೆಯೂ ಕೂಡ ಅವರಿಗೆ ಜೊತೆಯಾಗಿ ನಿಲ್ಲುವಂತಹ ಒಂದು ಯೋಜನೆಯನ್ನ ಈ ಬಾರಿ ಕೇಂದ್ರ ಸರ್ಕಾರ ತೆಗೆದುಕೊಂಡು ಬಂದಿದೆ. ನೋಡೋಣ ಇದು ಎಷ್ಟರ ಮಟ್ಟಿಗೆ ಇಂಪ್ಲಿಮೆಂಟ್ ಆಗುತ್ತೆ ಅಂತ ಹೇಳಿ. ನೂರು ಜಿಲ್ಲೆ ಅಂತ ಹೇಳಿದ್ದಾರೆ, ಅದರಲ್ಲಿ ಕರ್ನಾಟಕದ ಎಷ್ಟು ಜಿಲ್ಲೆಗಳನ್ನ ಆಯ್ಕೆ ಮಾಡ್ಕೊಳ್ತಾರೆ ಅನ್ನೋದು ಕೂಡ ಪ್ರಮುಖವಾದಂತ ಪ್ರಶ್ನೆ. ನೋಡೋಣ ಯಾವ್ಯಾವ ಜಿಲ್ಲೆಗಳನ್ನ ಆಯ್ಕೆ ಮಾಡ್ಕೊಳ್ಬಹುದು ಅಂತ ಹೇಳಿ. ಇನ್ನು ಮುಂದಿನದಾಗಿ ದ್ವಿದಳ ಧಾನ್ಯದಲ್ಲಿ ಆತ್ಮನಿರ್ಭರತೆಯನ್ನ ಕಾಯ್ದುಕೊಳ್ಳಲು ಕೂಡ ಹೆಚ್ಚಿನ ಆದ್ಯತೆಯನ್ನ ಈ ಒಂದು ಬಜೆಟ್ ನಲ್ಲಿ ಕೊಟ್ಟಿದ್ದಾರೆ. ಹೇಗೆ ಅಂತಂದ್ರೆ, ಬೇಳೆಕಾಳುಗಳನ್ನ ಬೆಳೆಯುವಲ್ಲಿ ನಾವು ಸ್ವಾವಲಂಬನೆಯನ್ನ ಹೊಂದಬೇಕು, ನಮ್ಮಲ್ಲಿ ಹೆಚ್ಚಿನ ಸ್ಟೋರೇಜ್ ಅನ್ನ ಇರಬೇಕು. ನಾವು ಬೇರೊಂದು ದೇಶದಿಂದ ಅದನ್ನ ಇಂಪೋರ್ಟ್ ಮಾಡ್ಕೊಳ್ಳಿಕ್ ಹೋಗ್ತಾ ಇದೀವಿ ಅಂತಂದ್ರೆ ಆಮದು ಮಾಡ್ಕೊಳ್ಳಕ್ ಹೋಗ್ತಾ ಇದೀವಿ. ಯಾಕೆ ಅಂತಂದ್ರೆ ನಮ್ಮ ದೇಶದಲ್ಲಿ ದ್ವಿದಳ ಧಾನ್ಯ ಬೆಳೆಯುವಂತ ರೈತರ ಸಂಖ್ಯೆ ಕಡಿಮೆ ಆಗ್ತಾ ಇದೆ, ಕ್ಷೀಣಿಸ್ತಾ ಇದೆ, ಹೆಚ್ಚಿನ ಒತ್ತನ್ನ ಕೊಡ್ತಾ ಇಲ್ಲ. ಸೊ ಹೀಗಾಗಿ ರೈತರಿಗೆ ಪ್ರೋತ್ಸಾಹಿಸೋ ಕಾರಣಕ್ಕಾಗಿ ಮತ್ತೆ ದೇಶದಲ್ಲಿ ಆತ್ಮನಿರ್ಭರತೆಯನ್ನ ಕಾಯ್ದುಕೊಳ್ಳೋ ಸಲುವಾಗಿ ಬೇರೆ ದೇಶದಿಂದ ನಾವು ಆಮದು ಮಾಡಿಕೊಳ್ಳೋದನ್ನ ನಿಲ್ಲಿಸಬೇಕು, ನಮ್ಮ ದೇಶದಲ್ಲಿ ಹೆಚ್ಚಿನ ಸ್ಟೋರೇಜ್ ಅನ್ನ ಇಟ್ಕೊಳ್ಬೇಕು ಅನ್ನೋ ಒಂದು ಕಾರಣಕ್ಕಾಗಿ ರೈತರಿಗೆ ಪ್ರೋತ್ಸಾಹ ನೀಡುವಲ್ಲಿ ಈ ಒಂದು ಯೋಜನೆಯನ್ನು ಕೂಡ ಜಾರಿಗೆ ತಂದಿದ್ದಾರೆ. ದ್ವಿದಳ ಧಾನ್ಯಕ್ಕೆ ಹೆಚ್ಚು ಆದ್ಯತೆಯನ್ನ ಕೊಟ್ಟಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಅಡಿಗೆ ಎಣ್ಣೆಯನ್ನ ನಮ್ಮ ದೇಶದಲ್ಲಿ ಹೆಚ್ಚು ತಯಾರಿ ಆಗ್ತಾ ಇಲ್ಲ, ಬೇರೊಂದು ದೇಶದಿಂದ ನಾವು ಆಮದು ಮಾಡಿಕೊಳ್ಳುವಂತ ಪರಿಸ್ಥಿತಿ ಎದುರಾಗ್ತಾ ಇದೆ. ಯಾಕೆ ಅಂತಂದ್ರೆ ದ್ವಿದಳ ಧಾನ್ಯಗಳ ಕೊರತೆಯಿಂದಾಗಿ, ಎಣ್ಣೆ ಕಾಳುಗಳ ಕೊರತೆಯಿಂದಾಗಿ. ಸೊ ಹೀಗಾಗಿ ಈ ಒಂದು ಯೋಜನೆಯ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ನೋಡೋಣ ಎಷ್ಟು ಸಕ್ಸಸ್ಫುಲ್ ಆಗ್ತಾರೆ ಅಂತ ಹೇಳಿ. ಸೊ ಹಾಗಾದ್ರೆ ದ್ವಿದಳ ಧಾನ್ಯಕ್ಕೆ ಪ್ರೋತ್ಸಾಹ ನೀಡ್ತಾರೆ ಅಂತಂದ್ರೆ ಯಾವ ರೀತಿಯಾಗಿ ಪ್ರೋತ್ಸಾಹ ನೀಡ್ತಾರೆ, ಯಾವ ರೀತಿಯಾಗಿ ಅನುಕೂಲ ಮಾಡಿಕೊಡ್ತಾರೆ ಕೇಂದ್ರ ಸರ್ಕಾರ ಅಂತ ಕೇಳಿದ್ರೆ, ದ್ವಿದಳ ಧಾನ್ಯಗಳಲ್ಲಿ ಹೆಚ್ಚಿನ ಇಳುವರಿಯನ್ನ ನೀಡುವಂತಹ ನೂರಕ್ಕಿಂತ ಹೆಚ್ಚು ತಳಿಗಳನ್ನ ರೈತರಿಗೆ ಪರಿಚಯಿಸುವಂತ ಒಂದು ನಿಟ್ಟಿನಲ್ಲಿ ಕೂಡ ಕೇಂದ್ರ ಸರ್ಕಾರ ಈಗ ರೆಡಿಯಾಗಿ ನಿಂತ್ಕೊಂಡಿದೆ. ಅದರ ಜೊತೆಗೆ ಈಗ ರೈತರು ಅಂತಾರೆ, ಈಗ ಇವ್ರು ಹೇಳಿದ್ರು ಅಂತ ಹೇಳಿ ನಾವು ಅತಿಯಾಗಿ ಬೆಳಿತೀವಿ, ತದನಂತರ ಅದನ್ನ ನಾವು ಮಾರುಕಟ್ಟೆಗೆ ತೆಗೆದುಕೊಂಡು ಹೋದಾಗ ಕಡಿಮೆ ಬೆಲೆಗೆ ಸೇಲ್ ಮಾಡ್ಬೇಕಾಗತ್ತೆ, ಆಗ ಏನ್ ಮಾಡೋದು ಅಂತ ರೈತರು ಕೇಳ್ತಾರೆ. ಸೊ ಅದ್ಯಾವುದಕ್ಕೂ ಕೂಡ ಟೆನ್ಷನ್ ಬೇಡ, ಇರೋದು ಇನ್ನು ನಾಲ್ಕು ವರ್ಷ ನಮ್ಮ ಒಂದು ಸರ್ಕಾರ ಇರುತ್ತಲ್ಲ, ಅಲ್ಲಿವರೆಗೂ ಸಹಿತ ನೀವು ಎಷ್ಟು ಬೇಕಾದ್ರೂ ನೀವು ದ್ವಿದಳ ಧಾನ್ಯಗಳನ್ನ ಬೆಳೀರಿ. ಅದರಲ್ಲೂ ಕೂಡ ಅವರು ಪ್ರಮುಖವಾಗಿ ಮೆನ್ಷನ್ ಮಾಡಿರುವಂತ ದ್ವಿದಳ ಧಾನ್ಯಗಳು ಯಾವ್ಯಾವು ಅಂತಂದ್ರೆ ಉದ್ದಾಗಿರ್ಬೋದು, ಮತ್ತೆ ತೊಗರಿ ಬೆಳೆ, ಜೊತೆಗೆ ಮಸೂರ್, ಈ ಮೂರು ಬೆಳೆಗಳನ್ನ ಅತಿ ಹೆಚ್ಚಾಗಿ ನೀವು ಎಷ್ಟಾದ್ರೂ ಬೆಳೆದ್ರೂ ಸಹಿತ ನಾವು ನಿಮ್ಮ ಬೇಳೆಕಾಳುಗಳನ್ನ ನಾವು ಖರೀದಿ ಮಾಡ್ತೀವಿ ಅಂತ ಹೇಳಿ ಸರ್ಕಾರ ಮುಂದಾಗಿದೆ. ಹಾಗಾಗಿ ನೀವು ಮಾರ್ಕೆಟಿಂಗ್ ಬಗ್ಗೆ ಹೆಚ್ಚಿನದಾಗಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ವೇಳೆ ನೀವು ಬೇಳೆಕಾಳುಗಳಲ್ಲಿ ಹೆಚ್ಚಿನ ದುಡ್ಡು ಮಾಡಬೇಕು ಅಂತಂದ್ರೆ ಇದು ಒಂದು ರೀತಿಯಾದಂತ ಒಳ್ಳೆಯ ಸಮಯ ಅಂತ ಹೇಳ್ಬೋದು. ಇನ್ನೊಂದು ಕಡೆಗೆ ಅಸ್ಸಾಂನಲ್ಲಿ ಮೂರು ಯೂರಿಯಾ ಘಟಕವನ್ನ ಸ್ಥಾಪನೆ ಮಾಡುವ ಯೋಜನೆಯನ್ನ ಕೇಂದ್ರ ಸರ್ಕಾರ ತಮ್ಮ ಬಜೆಟ್ ನಲ್ಲಿ ಹೇಳಲಾಗಿದೆ. ದೇಶದಲ್ಲಿ ಮೂರು ಯೂರಿಯಾ ಘಟಕವನ್ನ ಸ್ಥಾಪನೆಗೆ ಅಸ್ತು ಅಂತ ಹೇಳಿದೆ. ಅಂತಂದ್ರೆ ನಾವು ಯೂರಿಯಾಕ್ಕಾಗಿ ನಮ್ಮ ದೇಶದ ರೈತರು ಹೆಚ್ಚಾಗಿ ಪರಿತಪಿಸ್ತಾ ಇದ್ದಾರೆ. ಸೊ ಈ ಸಂದರ್ಭದಲ್ಲಿ ನಾವು ಬೇರೆ ದೇಶದಿಂದ ಹೆಚ್ಚಿನದಾಗಿ ಯೂರಿಯಾವನ್ನ ಆಮದು ಮಾಡಿಕೊಳ್ಳುವುದನ್ನ ನಾವು ತಡೆಯಬೇಕು, ಆತ್ಮನಿರ್ಭತೆಯನ್ನ ಕಾಯ್ದುಕೊಳ್ಳಬೇಕು ಅನ್ನೋದು ಕಾರಣಕ್ಕಾಗಿ ಅದರಲ್ಲೂ ಅಸ್ಸಾಂನ ನಾಗ್ರೂಪ್ನಲ್ಲಿ ಹನ್ನೆರಡು ಪಾಯಿಂಟ್ ಏಳು ಲಕ್ಷ ಮೆಟ್ರಿಕ್ ಟನ್ ಯೂರಿಯಾ ಉತ್ಪಾದನಾ ಘಟಕವನ್ನ ಸ್ಥಾಪಿಸಲು ಮುಂದಾಗಿರುವಂತ ಕೇಂದ್ರ ಸರ್ಕಾರ. ಅಂತಂದ್ರೆ ಇನ್ನು ಮುಂದೆ ಯೂರಿಯಾಕ್ಕಾಗಿ ಹೆಚ್ಚು ರೈತರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಕ್ಯೂ ನಿಲ್ಲುವಂತದ್ದು ಕೂಡ ಇನ್ನು ಮುಂದೆ ಸಮಯ ಬರುವುದಿಲ್ಲ, ಇನ್ನು ಮುಂದೆ ಈಸಿಯಾಗಿ ರೈತರಿಗೆ ಯೂರಿಯಾ ಸಿಗುತ್ತೆ ಅನ್ನೋದನ್ನ ಈ ಒಂದು ಬಜೆಟ್ ನಲ್ಲಿ ಆಶ್ವಾಸನೆ ಕೊಟ್ಟರು. ಏನೇ ಆಗ್ಲಿ, ಈ ರೀತಿಯಾಗಿ ಯೂರಿಯಾ ಬಗ್ಗೆ ಇಷ್ಟಾಗಿ ಒತ್ತನ್ನ ಕೊಟ್ಟಿರುವಂತವರು ಸಾವಯವ ಕೃಷಿಯ ಬಗ್ಗೆ ಹೆಚ್ಚಿನ ಒತ್ತನ್ನ ಕೊಟ್ಟಿದ್ರೆ ಕೃಷಿ ಭೂಮಿಗೆ ಮತ್ತು ರೈತರಿಗೂ ಕೂಡ ಒಳಿತಾಗ್ತಿತ್ತು. ಆದ್ರೆ ಸಾವಯವ ಕೃಷಿಯ ಬಗ್ಗೆ ಹೆಚ್ಚಿನ ಒಲವನ್ನ ತೋರ್ತಾ ಇಲ್ಲ ಕೇಂದ್ರ ಸರ್ಕಾರ. ಅದ್ಯಾಕೋ ಏನೋ, ಅದ್ರ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡಿ. ಮತ್ತೊಂದು ಕಡೆ ಮೀನುಗಾರಿಕೆಗೂ ಕೂಡ ಹೆಚ್ಚಿನ ಒತ್ತನ್ನ ನೀಡಲಾಗಿದೆ. ಅರ್ಥ ಮಾಡ್ಕೊಳ್ಳಿ, ಮೀನುಗಾರಿಕೆಯಲ್ಲಿ ಭಾರತ ಎರಡನೇ ಸ್ಥಾನದಲ್ಲಿದೆ. ಸೊ ಅರವತ್ತು ಸಾವಿರ ಕೋಟಿ ಅನುದಾನವನ್ನ ಈ ಒಂದು ಬಜೆಟ್ ನಲ್ಲಿ ಮೀನುಗಾರಿಕೆಗಾಗಿಯೇ ಎತ್ತಿಟ್ಟಿದೆ. ಹೇಗೆ ಅಂತಂದ್ರೆ ಯಾರೆಲ್ಲ ಮೀನುಗಾರಿಕೆಯನ್ನ ಮಾಡ್ಲಿಕ್ಕೆ ಮುಂದಾಗ್ತಾರೆ ನೋಡಿ, ಅವರಿಗೆ ಸರಳ ಕಂತುಗಳಲ್ಲಿ ಅವರಿಗೆ ಸಾಲ ಕೊಡುವುದು ಅಥವಾ ಈ ರೀತಿಯಾಗಿ ಒಂದಷ್ಟು ಹೆಲ್ಪ್ಗಳನ್ನ ಮಾಡುವ ಒಂದು ನಿಟ್ಟಿನಲ್ಲಿ ಈಗ ಮೀನುಗಾರಿಕೆಗೆ ಹೆಚ್ಚಿನ ಒತ್ತನ್ನು ನೀಡಲು ಕೇಂದ್ರ ಸರ್ಕಾರ ಮುಂದಾಗಿದೆ. ಮತ್ತೊಂದು ಕಡೆ ಮಖಾನ್ ಕೃಷಿ ಮಖಾನ ಕೃಷಿಗೆ ಹೆಚ್ಚಿನ ಒತ್ತನ್ನು ಕೊಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ ಈಗ ಮುಂದಾಗಿದೆ. ಮಖಾನ ಕೃಷಿ ಅಂದ್ರೆ ಏನು, ಇದು ಇದು ಈ ಒಂದು ಬೆಳೆಯನ್ನ ಯಾರೆಲ್ಲ ಬೆಳೀತಾರೆ, ಎಲ್ಲಿ ಹೆಚ್ಚಾಗಿ ಬೆಳೀತಾರೆ, ಇದರ ಉಪಯೋಗ ಏನು ಅಂತ ಕೇಳಿದ್ರೆ, ಮಖಾನ್ ಬೆಳೆ ಇದನ್ನ ನಾವು ಹೆಚ್ಚಾಗಿ ಬಿಹಾರದಲ್ಲಿ ಕಾಣ್ಬೋದು. ಬಿಹಾರದಲ್ಲಿ ಈ ಒಂದು ಬೆಳೆಯನ್ನ ಹೆಚ್ಚಾಗಿ ಬೆಳೀತಾರೆ, ಅಲ್ಲಿ ಇದರ ಉತ್ಪಾದನೆ ಕೂಡ ಹೆಚ್ಚಾಗಿದೆ. ಈ ಒಂದು ಬೆಳೆ ಹೆಚ್ಚಿನ ಆರೋಗ್ಯಕರ ಗುಣಗಳನ್ನ ಹೊಂದಿರೋ ಕಾರಣಕ್ಕಾಗಿ ಸಾರ್ವಜನಿಕರಿಗೆ ಇದು ಈಸಿಯಾಗಿ ಸಿಕ್ಕಾಗ ಆರೋಗ್ಯ ಸುಧಾರಿಸುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ ಅನ್ನೋ ಒಂದು ಕಾರಣಕ್ಕಾಗಿ ಮಖಾನ್ ಬೆಳೆಗೆ ಕೇಂದ್ರ ಸರ್ಕಾರ ಹೆಚ್ಚಿನ ಆದ್ಯತೆಯನ್ನು ಕೊಡಲಾಗಿದೆ. ಸೊ ಇದು ಬಿಹಾರದಲ್ಲಿ ಹೆಚ್ಚಾಗಿ ಬೆಳೆಯೋ ಕಾರಣಕ್ಕಾಗಿ ಬಿಹಾರದ ರೈತರಿಗೆ ಒಂದು ರೀತಿ ಬಂಪರ್ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಇನ್ನು ಮುಂದೆ ಯಾರೆಲ್ಲ ಮಖಾನ್ ಬೆಳೀತಾರೆ ನೋಡಿ ಅಂತಂದ್ರೆ ಬಿಹಾರದಲ್ಲಾಗಿರ್ಬೋದು, ಬೇರೆ ಎಲ್ಲಾದ್ರೂ ಆಗಿರ್ಬೋದು, ಮಖಾನ್ ಬೆಳೆಯಲು ಆಸಕ್ತಿಯನ್ನ ತೋರುವಂತ ರೈತರಿಗೆ ಮಖಾನ್ ಹೇಗ್ ಬೆಳಿಬೇಕು ಅಂತ ಹೇಳಿ ಟ್ರೈನಿಂಗ್ ಕೊಡೋದಾಗಿರ್ಬೋದು, ಅಥವಾ ವ್ಯಾಲ್ಯೂ ಅಡಿಷನ್ ಹೇಗ್ ಮಾಡಬೇಕು ಅನ್ನೋದ್ರ ಬಗ್ಗೆ ಆಗಿರ್ಬೋದು, ಜೊತೆಗೆ ಮಾರ್ಕೆಟಿಂಗ್ ಬಗ್ಗೆ ಆಗಿರ್ಬೋದು. ಸೊ ಈ ರೀತಿಯಾಗಿ ಮಖಾನ್ ಕುರಿತಾಗಿ ಸಾಕಷ್ಟು ರೀತಿಯಾದಂತ ಹೆಲ್ಪ್ ಮಾಡ್ಲಿಕ್ಕೆ ಈಗ ಕೇಂದ್ರ ಸರ್ಕಾರ ಮುಂದಾಗಿದೆ. ನೋಡೋಣ ಈ ಒಂದು ಯೋಜನೆ ಎಷ್ಟರ ಮಟ್ಟಿಗೆ ವರ್ಕ್ ಆಗುತ್ತೆ ಅನ್ನೋದನ್ನ ನಾವು ನೋಡ್ಬೇಕಾಗುತ್ತೆ. ಇನ್ನು ಹತ್ತಿ ಬೆಳೆಗೆ ಹೊಸ ಮಿಷನ್ ತರಲಾಗುತ್ತಂತೆ. ದೇಶದಲ್ಲಿ ಟೆಕ್ಸ್ಟೈಲ್ ಇಂಡಸ್ಟ್ರಿಗೆ ಬೂಸ್ಟ್ ಕೊಡೋದಕ್ಕಾಗಿ ಹೊಸ ಮಿಷನ್ ತರಲಾಗುತ್ತೆ ಅಂತ ಹೇಳಿದ್ದಾರೆ. ಇನ್ನು ತರಕಾರಿಗಳು, ಹಣ್ಣುಗಳು ಅದರ ಉತ್ಪಾದನೆಗೂ ಕೂಡ ಹೆಚ್ಚಿನ ಪ್ರೋತ್ಸಾಹನ ನೀಡ್ತೇವೆ ಅಂತ ಹೇಳಿದ್ದಾರೆ. ಇನ್ನು ವ್ಯವಸಾಯದತ್ತ ಯುವಕರನ್ನ ಸೆಳೆಯೋ ನಿಟ್ಟಿನಲ್ಲೂ ಕೂಡ ಕೇಂದ್ರ ಸರ್ಕಾರ ಮುಂದಾಗಿದೆ ಅಂತ ಹೇಳ್ತಿದ್ದಾರೆ. ಇನ್ನು ಈ ಒಂದು ಬಜೆಟ್ ನಲ್ಲಿ ಏಳು ಪಾಯಿಂಟ್ ಏಳು ಕೋಟಿ ರೈತರಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ಬಜೆಟ್ ನಲ್ಲಿ ಘೋಷಣೆಯಾಗಿದೆ. ನೋಡೋಣ ಈ ಎಲ್ಲ ಯೋಜನೆಗಳು ಎಷ್ಟರ ಮಟ್ಟಿಗೆ ಕಾರ್ಯರೂಪಕ್ಕೆ ಬರುತ್ತೆ, ರೈತರಿಗೆ ಸಿಗುತ್ತೆ, ರೈತರಿಗೆ ಎಷ್ಟರ ಮಟ್ಟಿಗೆ ಅನುಕೂಲ ಆಗುತ್ತೆ ಅನ್ನೋದನ್ನ ನೋಡೋಣ. ಈ ಎಲ್ಲ ಬಜೆಟ್ ನ ಕುರಿತಾಗಿ ನಿಮಗೆ ಏನನ್ನಿಸ್ತು ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಹೀಗೆ ನೋಡ್ತಾ ಇರಿ ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನಲ್. ನಮಸ್ಕಾರ.